ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್, ಚುಂಚನಕಟ್ಟೆ ಮುಖ್ಯ ರಸ್ತೆ, ಸಾಲಿಗ್ರಾಮ. 2025ರ ಶೈಕ್ಷಣಿಕ ವರ್ಷಕ್ಕೆ ಪ್ರವೇಶ ಪ್ರಾರಂಭ. ಸಾಲಿಗ್ರಾಮ ತಾಲೂಕಿನಲ್ಲೇ ಪ್ರಪ್ರಥಮ ಬಾರಿಗೆ ಸ್ಪೋಕನ್ ಇಂಗ್ಲಿಷ್, ಆಧುನಿಕ ಶಿಕ್ಷಣ ಸೌಲಭ್ಯಗಳು, ಕಂಪ್ಯೂಟರ್ ಲ್ಯಾಬ್ ಮತ್ತು ಸ್ಮಾರ್ಟ್ ಕ್ಲಾಸ್, ಸಿಸಿಟಿವಿ ಮಾನಿಟರಿಂಗ್ ಸಹಿತ ಸುರಕ್ಷಿತ ಹಾಗೂ ನಿಗಾ ಇರಿಸಿದ ತರಗತಿಗಳು. ಈ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸಲು ನುರಿತ ಶಿಕ್ಷಕ ಶಿಕ್ಷಕಿಯರು ಬೇಕಾಗಿದ್ದಾರೆ. ವಿದ್ಯಾರ್ಹತೆ Msc B.Ed, Bsc B.Ed, CPEd, BPEd. ಸಂಪರ್ಕಿಸಿ 9591110381 ಮತ್ತು 8088990796. ಕೂಡಲೇ ಸಂಪರ್ಕಿಸಿ.